Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಪಾರ್ವತಿ ದರ್ಶನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಏನು ಇನ್ನ ಪಾರ್ವತಿ ದರ್ಶನ ಆಗಿಲ್ವಾ ಅಂತ ಶಿವ ಕೇಳ್ತಾರೆ. ವೆರಿ ಇಂಪಾರ್ಟೆಂಟ್ ಪರ್ಸನ್ ಬರ್ತಾ ಇದಾರಂತೆ, ಅದಕ್ಕೋಸ್ಕರ ಸಾಮಾನ್ಯ ಜನರು ದೇವ್ರನ್ನ ಭೇಟಿ ಮಾಡೋದಕ್ಕೋಸ್ಕರ ವೆಯ್ಟಿಂಗು ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟೊಂದು ಅವಸರ ಇದ್ರೆ ನೀನೊಂದು ಕೆಲ್ಸ ಮಾಡು ಅಂತ ಶಿವ ಹೇಳ್ತಾರೆ. ನೀವ್ ಹೇಳಿದಕ್ಕೆ ಗೆಟಪ್ನೇ ಚೇಂಜ್ ಮಾಡ್ಕೊಂಡಿದೀನಿ, ಇನ್ನ ಚಿಕ್ಕ ಮಾತ್ಗಳಲ್ವಾ, ಹೇಳಿ ನಾನ್ ಮಾಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಯಾರ್ಯಾರು ಪಾರ್ವತಿ ದರ್ಶನ ಮಾಡಿದಾರೋ ಅವ್ರಗಳ ಕಾಲಿಗ್ ಬಿದ್ದು ಆಶೀರ್ವಾದ ಪಡ್ಕೋ ಅಂತ ಶಿವ ಹೇಳ್ತಾರೆ. ನಾನು ಕಾಲಿಗ್ ಬೀಳ್ಬೇಕು ಅಂತೇಳಿ ವಿಕ್ರಮ್ ನಗ್ತಾ ಇರ್ತಾನೆ. ನಿನ್ನ ಆಸೆಗಳೆಲ್ಲ ಈಡೇರ್ಬೇಕು ಅಂದ್ರೆ ನೀನು ಕಾಲಿಗ್ ಬೀಳ್ಲೇಬೇಕು ಅಂತ ಶಿವ ಹೇಳ್ತಾರೆ. ಒಂಥರ ವಿಚಿತ್ರವಾಗಿದೆ, ಆದ್ರೂನು ನನ್ನ ಆಸೆ ಈಡೇರ್ಬೇಕು, ಸರಿ ಬಿಡಿ ಈ ಕೆಲ್ಸನೂ ಮಾಡೇ ಬಿಡೋಣ ಅಂತ ವಿಕ್ರಮ್ ಹೇಳಿ ತಿರುಗ್ ನೋಡಿದ್ರೆ ಶಿವ ಅಲ್ಲಿಂದ ಮಾಯ ಆಗಿರ್ತಾರೆ. ಸುತ್ತಮುತ್ತ ನೋಡಿ ಇದ್ದಕ್ಕಿದ್ದಂಗೆ ಎಲ್ಲಿ ಮಾಯ ಆಗ್ಬಿಡ್ತಾರೆ ಇವ್ರು. ಸರಿ ಆಯ್ತು, ಅವ್ರು ಹೇಳಿರೋ ಕೆಲ್ಸ ಆದ್ರೂ ಮಾಡೋಣ ಅಂತೇಳಿ ಪಾರ್ವತಿ ದರ್ಶನ ಪಡೆದಿರೋರ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂತ ವಿಕ್ರಮ್ ಹೋಗ್ತಾನೆ. ಒಂದ್ ಸೈಡ್ ಇಂದ ವೇದ ಕೂಡ ಶಿವನ್ ದರ್ಶನ ಪಡೆದಿರೋರ ಹತ್ರ ಆಶೀರ್ವಾದ ತಗೊಂಡ್ ಬರ್ತಾ ಇರ್ತಾಳೆ. ಎಲ್ಲಾನು ಮುಗಿಸಿ ಇಬ್ರು ಮುಖಾಮುಖಿ ಆಗ್ತಾರೆ. ಇವತ್ತು ಯಾರ್ಯಾರು ಪಾರ್ವತಿ ದರ್ಶನ ತಗೊಂಡ್ ಬಂದಿದಾರೋ ಅವ್ರಲ್ಲಿ ದೇವಿ ಇರ್ತಾರಂತ ದೊಡ್ಡೋರು ಹೇಳ್ತಾ ಇದ್ರು. ನೀನು ದರ್ಶನ ಮಾಡ್ಕೊಂಡ್ ಬಂದಿದೀಯಾ, ನಿನ್ನಲ್ಲೂ ಪಾರ್ವತಿ ಇದಾರೆ ಅಂತ ವಿಕ್ರಮ್ ವೇದ ಆಶೀರ್ವಾದಕ್ಕೋಸ್ಕರ ವೇದನ್ ಕಾಲ್ ಬೀಳಕ್ಕೆ ಅಂತ ಹೋಗ್ತಾನೆ. ವೇದನ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಈ ಕಡೆ ಕೂಡ ಬೇರೆ ಬೇರೆ ಇಟ್ಟಿ ಪೂಜೆ ಮಾಡ್ತಾ ಪಾರ್ವತಿ ಶಿವನ್ ಮೂರ್ತಿನ ಒಟ್ಟಿಗೆ ಇಡ್ತಾರೆ. ಆ ಕಡೆ ಶಿವ ಪಾರ್ವತಿ ಒಂದಾದಂಗೆ ಈ ಕಡೆ ವೇದ ವಿಕ್ರಮ್ ಕೂಡ ಒಂದಾಗ್ತಾ ಇರ್ತಾರೆ. ವೇದ ಕೈ ಮುಗ್ದು ವಿಕ್ರಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಬಂದ್ ಪಕ್ಕದಲ್ಲಿ ನಿಂತ್ಕೊಂತಾರೆ. ಯಾರು ಅಂತ ನೋಡಿದ್ರೆ ವಿಶ್ವ ನಿಂತಿರ್ತಾನೆ. ಏನು ಹೊಸ ನಾಟಕ ಶುರು ಮಾಡ್ತಾ ಇದೀಯಾ, ಮಾಡಿರೋ ತಪ್ಪನೆಲ್ಲ ಮರ್ತು ಇನ್ ಮುಂದೆ ಕೋಪ ಮಾಡ್ಕೋಬೇಡಿ ಅಂತ ಕಾಲಿಡ್ದು ಬೇಡ್ಕೋತಾ ಇದೀಯಾ? ವೇದ ಅವ್ರೆ, ನೀವು ಇವನ್ ಮಾತ್ ನಂಬ್ತಾ ಇದ್ದೀರಾ? ಬಟ್ಟೆ ಬದ್ಲಾಗಿದ ತಕ್ಷಣ ಮನುಷ್ಯನ ನಿಯತ್ ಬದ್ಲಾಗಲ್ಲ, ಇವನು ರೌಡಿನೇ, ರೌಡಿಯಾಗೇ ಇರ್ತಾನೆ ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ವೇದ ತಲೆಗಾಕೊಳ್ದೆ ಪಾರ್ವತಿ ಹೇಳಿರೋ ಮಾತನ್ನ ನೆನ್ಪಿಸ್ಕೊಂಡು, ಇವತ್ತಿವ್ರು ರೌಡಿ ಅಲ್ಲ, ಇವತ್ತು ಶಿವನ್ ದರ್ಶನ ಪಡೆದಿರೋ ಪ್ರತಿ ಒಬ್ರಲ್ಲೂ ಶಿವ ಇರ್ತಾನೆ, ನಾನು ಇವನನ್ನ ಇವತ್ತು ಶಿವ ರೂಪದಲ್ಲೇ ನೋಡ್ತಾ ಇದೀನಂತ ವೇದ ಹೇಳಿ ವಿಕ್ರಮ್ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂತ ವಿಕ್ರಮ್ ಕಾಲಿಗೆ ಬೀಳ್ತಾಳೆ. ಅದನ್ನ ನೋಡಿ ವಿಕ್ರಮ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ವಿಶ್ವಂಗ್ ಮಾತ್ರ ತುಂಬಾನೇ ಕೋಪ ಬರ್ತಾ ಇರುತ್ತೆ, ತುಂಬಾನೇ ಕುದಿತಾ ಇರುತ್ತೆ ಒಳಗಡೆ. ವೇದಂಗೆ ಒಳ್ಳೇದಾಗ್ಲಿ ಅಂತ ವಿಕ್ರಮ್ ಕೂಡ ದೇವ್ರ ಹತ್ರ ಬೇಡ್ಕೊಂತಾನೆ. ಅದನ್ನೆಲ್ಲ ವಿಶ್ವ ನೋಡಿ, ನಾನು ಕೂಡ ಪಾರ್ವತಿ ದರ್ಶನ ಮಾಡ್ಕೊಂಡ್ ಬಂದಿದ್ದೀನಿ, ನನ್ ಕಾಲ್ಗೂ ಬೀಳ್ತೀಯಾ, ಬೀಳು ಅಂತ ವಿಶ್ವ ಹೇಳಿ ಅವ್ನ್ ಕಾಲ್ ತೋರಿಸ್ತಾನೆ. ನಾನು ಒಳ್ಳೆ ಮನಸ್ಸು ಮತ್ತೆ ಮನುಷ್ಯತ್ವ ಇದೆರಡು ಇರೋ ಮನುಷ್ಯರ ಕಾಲಿಗೆ ಬೀಳ್ತೀನಿ, ಅದೇ ಇಲ್ದೇ ಇರೋ ನಿನ್ ಕಾಲ್ಗಲ್ಲ. ನೀನು ಕಾಕಿ ಹಾಕಿದೀಯ ಅಷ್ಟೇ, ಆದ್ರೆ ನಿನ್ನಲ್ಲಿ ಯಾವ ರೀತಿ ಒಳ್ಳೆತನನೂ ಇಲ್ಲ. ನಿನ್ ಕಾಲ್ಗೇನಾದ್ರೂ ನಾನ್ ಬಿದ್ರೆ ಇರೋ ಬರೋ ಪಾಪ ಎಲ್ಲ ನನ್ ಕಾಲಿಗೆ ಸುತ್ಕೊಳ್ಳುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನ ಕೇಳಿ ವಿಶ್ವಂಗ್ ತುಂಬಾನೇ ಕೋಪ ಬಂದು, ಏ ಏನೋ ಹೇಳ್ತಾ ಇದೀಯ ಅಂತ ಜೋರಾಗಿ ಕಿರಿಸ್ತಾನೆ. ನೋಡಿ ಕಾಕಿ ಅವ್ರೆ, ಇದು ದೇವಸ್ಥಾನ, ನಿಮ್ ಸ್ಟೇಷನ್ ಅಲ್ಲ, give respect and take respect ಅಂತ ವಿಕ್ರಮ್ ಹೇಳ್ತಾನೆ. ಏನೋ ಜಾಸ್ತಿ ಮಾತಾಡ್ತಾ ಇದೀಯಾ ಅಂತ ವಿಶ್ವ ಹೇಳ್ತಾನೆ. ಅದನ್ನೆಲ್ಲ ವೇದ ನೋಡಿ, ದಯವಿಟ್ಟು ಪ್ಲೀಸ್, ಇದು ದೇವಸ್ಥಾನ, ಕಿತ್ತಾಡ್ಬೇಡಿ, ಇಲ್ಲಿ ಎಲ್ರು ಜನ ಭಕ್ತಿಯಿಂದ ಬಂದಿದ್ದಾರೆ, ಅವ್ರನ್ನೆಲ್ಲ ಡಿಸ್ಟರ್ಬ್ ಮಾಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ, ಪ್ಲೀಸ್ ಅಂತೇಳಿ ಅಲ್ಲಿಂದ ವೇದ ಹೊರಟೋಗ್ತಾಳೆ. ಏನು ವೇದ ಇಂದನೇ ಸುತ್ತಾಡ್ತಾ ಇದೀಯಾ, ಏನ್ ಲವ್ವಾ ಅಂತ ವಿಶ್ವ ಕೇಳ್ತಾನೆ. ಅಯ್ಯೋ ಸರ್, ನಂಗೊಂಥರ ನಾಚಿಕೆ ಆಗುತ್ತೆ ಇದನ್ ಕೇಳಿದ್ರೆ, ಲವ್ ಅಂತಾನೆ ಅನ್ಕೋ, ನಿನ್ನಿಂದ ಏನ್ ಮಾಡಕ್ಕಾಗುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ತೋರಿಸ್ತೀನಿ ಕಣೋ, ನನ್ನಿಂದ ಏನ್ ಮಾಡಕ್ಕಾಗುತ್ತೆ ಅಂತ ತೋರಿಸ್ತೀನಿ. ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ವೇದ ಮುಂದೆ ನಿನ್ನ ಕೆಟ್ಟವನಾಗಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ವಿಶ್ವನೇ ಅಲ್ಲ ಅಂತ ವಿಶ್ವ ಹೇಳ್ತಾನೆ. ಸರಿ ಸರ್ ಆಯ್ತು, ಆಲ್ the best. Duty ಇಲ್ವಾ ನಿಮ್ಗೆ? ನನಗ್ ಸ್ವಲ್ಪ ಇದೆ, ನಾನು ಹೋಗ್ತೀನಿ ಇಲ್ಲಿಂದ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ನಲ್ಲಿ ವೇದ ಮತ್ತೆ ವಿಕ್ರಮ್ ಇರೋ ದೇವಸ್ಥಾನಕ್ಕೆ ಜಯಣ್ಣ ಮತ್ತೆ ಉಮಾ ಕೂಡ ಬರ್ತಾರೆ. ಉಮಾ, ಯಾಕೆ ಈ ತರ ನಿಧಾನಕ್ಕೆ ಹೆಜ್ಜೆ ಇಡ್ತಾ ಇದೀಯಾ? ಒತ್ತಾದಷ್ಟು ದರ್ಶನ ಮಾಡೋದಕ್ಕೆ ರಶ್ ಜಾಸ್ತಿ ಆಗುತ್ತೆ ಅಂತ ಜಯಣ್ಣ ಹೇಳ್ತಾರೆ. ನಾನು ಎಷ್ಟು ಹೇಳ್ದೆ ನಿಮ್ಗೆ, ಯಾಕೆ ನನ್ನನ್ನ ಬಲವಂತ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ತಾ ಇದ್ದೀರಾ ಅಂತ ಉಮಾ ಹೇಳ್ತಾರೆ. ದೇವ್ರ ಮೇಲೆ ಯಾಕೆ ಕೋಪ ಮಾಡ್ಕೊಂತೀಯ ಉಮಾ ಅಂತ ಜಯಣ್ಣ ಕೇಳ್ತಾರೆ. ಇನ್ಯಾರ ಮೇಲೆ ಕೋಪ ಮಾಡ್ಕೊಳ್ಳಿ ನಾನು? ಆ ದೇವ್ರು ನೋಡಿದ್ರೆ ನಮ್ಗೆಲ್ಲ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ, ನಮಗ್ ಬಿಡಿ ವೇದ ಏನ್ ತಪ್ಪು ಮಾಡಿದ್ಲು, ಅವಳಿಗೂ ಕೂಡ ಕಷ್ಟ ಕೊಡ್ತಾ ಇದ್ದಾನೆ, ಇದೆಲ್ಲ ಸರಿನಾ ನೀವೇ ಹೇಳಿ? ಯಾರಿಗೂ ಒಂದ್ ಸಣ್ಣ ಅನ್ಯಾಯನೂ ಮಾಡ್ದವಳಲ್ಲ ಅವಳು ಅಂತ ಉಮಾ ಹೇಳ್ತಾರೆ. ಆ ದೇವ್ರು ಯಾವಾಗ್ಲೂ ಪರೀಕ್ಷೆ ಮಾಡೋದು ಒಳ್ಳೆಯವರನ್ನೇ, ಕಡೆಗೆ ಗೆಲ್ಲೋದು ಯಾರು ಹೇಳು? ಒಳ್ಳೆಯವರೇ ಉಮಾ. ಈಗ ನೀನೇ ಯೋಚನೆ ಮಾಡು, ಮುಂದೆ ವೇದಂಗೆ ಎಲ್ಲವೂ ಒಳ್ಳೇದೇ ಆಗುತ್ತೆ. ಅಂಗಡಿಗೆ ಐಟಮ್ ನ ಹೇಗ್ ಒದಗಿಸೋದಂತ ಯೋಚನೆ ಮಾಡ್ತಾ ಇರುವಾಗ ಆಗ ಒಳ್ಳೆ ಆರ್ಡರ್ ಮೂಲಕ ಆ ದೇವ್ರೇ ತಾನೇ ಒಂದೊಳ್ಳೆ ಹಾದಿ ತೋರ್ಸಿದ್ದು. ದೇವ್ರು ಯಾವಾಗ್ಲೂ ಹಾಗೇನೆ, ಇನ್ನೇನು ನಮ್ ಕೈಲಿ ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅನ್ನುವಷ್ಟು ಕಷ್ಟ ಕೊಡ್ತಾನೆ. ಕಡೆ ಕ್ಷಣದಲ್ಲಿ ನಮ್ ಕೈ ಹಿಡ್ದು ಒಳ್ಳೆ ಹಾದಿನ ತೋರಿಸ್ತಾನೆ. ಈಗ ನೀನ್ ನಡಿ ಅಂತ ಜಯಣ್ಣ ಹೇಳ್ತಾರೆ. ನನ್ಗೆ ಯಾಕೋ ನಂಬಿಕೆ ಇಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಒಳಗಡೆ ಹೋಗಿ ನಿಮ್ ದೇವ್ರಿಗೆ ನಮಸ್ಕಾರ ಮಾಡಿ, ನೀವು ಬೇಕಿದ್ರೆ ಬನ್ನಿ ಅಂತ ಉಮಾ ಹೇಳ್ತಾರೆ. ಅಷ್ಟರಲ್ಲಿ ವಿಶ್ವ ಬಂದು ಇಬ್ರತ್ರನು ಆಶೀರ್ವಾದ ತಗೊಂಡು, ಇವಾಗ ತಾನೇ ನಾನು ದೇವ್ರ ದರ್ಶನ ಮಾಡ್ಕೊಂಡ್ ಬಂದೆ, ಇಲ್ಲಿ ನೋಡಿದ್ರೆ ಸಾಕ್ಷಾತ್ ಶಿವ ಪಾರ್ವತಿನೇ ನೋಡ್ದಂಗಾಯ್ತು ಅಂತ ವಿಶ್ವ ಹೇಳ್ತಾನೆ. ಅಯ್ಯೋಯ್ಯೋ ತುಂಬಾ ದೊಡ್ಡ ಮಾತು ಅಂತ ಜಯಣ್ಣ ಹೇಳ್ತಾರೆ. ಯಾಕಿನ್ನ ಇಲ್ಲೇ ನಿಂತ್ಕೊಂಡಿದೀರಾ, ಬನ್ನಿ ಒಳಗಡೆ ಅಂತ ವಿಶ್ವ ಹೇಳ್ತಾನೆ. ಅದು ಒಳಗಡೆ ಅಂತ ಉಮಾ ಏನೋ ಹೇಳಕ್ ಬರ್ತಾರೆ. ರಶ್ ಇದೆ ಅಂತನಾ, ನಾನೇ ಇರ್ಬೇಕಾದ್ರೆ ಯಾಕೆ ಯೋಚನೆ, ಸೀದಾ ಗರ್ಭಗುಡಿ ಒಳಗಡೆನೆ ಕರ್ಕೊಂಡೋಗಿ ನಾನು ನೀವು ವೇದ ಎಲ್ರೂನು ಒಟ್ಟಿಗೆ ಕೈ ಮುಗಿಯೋಣ, ಬನ್ನಿ ಹೋಗೋಣ ಅಂತ ವಿಶ್ವ ಹೇಳ್ತಾನೆ. ಇಲ್ಲಪ್ಪ, ನಾವ್ ಒಳಗಡೆ ಬಂದ್ರೆ ನಮ್ ಕಷ್ಟಗಳೆಲ್ಲ ತೀರುತ್ತಾ ಅಂತ ಉಮಾ ಹೇಳ್ತಾರೆ. ಅಮ್ಮ ಗೊತ್ತಾಯ್ತು ನೀವ್ ಯಾಕೆ ಬೇಜಾರ್ ಮಾಡ್ಕೊಂಡಿದೀರಾ ಅಂತ, ರೌಡಿಯಿಂದ ತಾನೆ. ನಾನ್ ನಿಮ್ಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಇನ್ ಮುಂದೆ ಆತರ ಯಾವ್ದೇ ಕಾರಣಕ್ಕೂ ನಡೆಯಲ್ಲ, ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ವಿಶ್ವ ಜಯಣ್ಣ ಮತ್ತೆ ಉಮಾ ಇಬ್ರು ಒಳಗಡೆ ಕರ್ಕೊಂಡ್ ಹೋಗ್ತಾನೆ. ಹಾಗೆ ಅಲ್ಲಿಂದ ವೇದನ್ ಕೂಡ ಕರ್ಕೊಂಡ್ ಬಂದು ಎರಡ್ ನಿಮಿಷ ಯಾರನ್ನೂ ಹೊರಗಡೆ ಬಿಡ್ಬೇಡಿ ಅಂತ ವಿಶ್ವ ಪಿ ಸಿಗಳ್ಗೆ ಹೇಳಿ ದೇವಸ್ಥಾನದೊಳಗಡೆ ಎಲ್ಲಾರ್ನು ಕರ್ಕೊಂಡ್ ಹೋಗ್ತಾನೆ. ಅಪ್ಪ ನನ್ ಕೆಲ್ಸ ಇದೆ, ನಾನು ಅವಾಗ್ಲೇ ಹೇಳದ್ನಲ್ಲ, ನನ್ಗೆ ಆಲ್ರೆಡಿ ದರ್ಶನ ಆಗಿದೆ ಅಂತ ವೇದ ಹೇಳ್ತಾಳೆ. ಅಲ್ಲಮ್ಮ, ವಿಶ್ವ ಅವರು ಅಷ್ಟು ಪ್ರೀತಿಯಿಂದ ಕರಿತಾ ಇದಾರೆ, ಇದೊಂದ್ ಪೂಜೆ ಮಾಡಿಸ್ಕೊಂಡು ನೀನ್ ಹೊರಟ್ಬಿಡಮ್ಮ ಅಂತ ಜಯಣ್ಣ ಹೇಳ್ತಾರೆ. ದೇವ್ರೆ ಗಂಡ ಹೆಂಡ್ತಿ ಮತ್ತೆ ಇಲ್ಲಿರೋರ್ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಪ್ಪ. ಅಂದ್ರೆ ಸರ್ ಮತ್ತೆ ಅಮ್ಮ ಇದಾರಲ್ಲ, ಜೊತೆಲಿ ಯಾರ್ಯಾರು ಭಕ್ತಾದಿಗಳಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು ಅಂತ ದೇವ್ರ ಹತ್ರ ಕೇಳ್ಕೊಂತಾ ಇದೆ ಅಷ್ಟೇ ಅಂತ ವಿಶ್ವ ಹೇಳ್ತಾನೆ. ವೇದ ಪೂಜೆ ಮಾಡ್ಸಕ್ಕೆ ಅಂತ ತಂದಿರೋ ತಟ್ಟೆ ಮೇಲೆ ವಿಶ್ವ ಕೂಡ ಕೈ ಹಿಡಿತಾನೆ. ಅದನ್ನ ವೇದ ನೋಡಿ ಕೋಪ ಮಾಡ್ಕೊಂತಾ ಇರ್ತಾಳೆ. ಅಷ್ಟರಲ್ಲಿ ವಿಶ್ವ, ವೇದ ಅವರೇ ದೇವ್ರಿಗೆ ಸಮರ್ಪಿಸ್ತಾ ಇರೋದಲ್ವಾ, ನಂಗೂ ಸ್ವಲ್ಪ ಪುಣ್ಯ ಸಿಗ್ಲಿ ಅಂತ ಇಟ್ಕೊಂಡೆ ಅಷ್ಟೇ, ಬೇಜಾರ್ ಮಾಡ್ಕೋಬೇಡಿ ಅಂತ ವಿಶ್ವ ಹೇಳ್ತಾನೆ. ಸರಿ ಆಯ್ತು ಅಂತ ವೇದ ನಿಂತ್ಕೊಂತಾಳೆ. ಅಷ್ಟರಲ್ಲಿ ವಿಶ್ವಂಗೆ ಯಾವ್ದೋ ಫೋನ್ ಬರುತ್ತೆ. ಹಲೋ ಸರಿ ಈಗ್ಲೇ ಬಂದೆ ಇರಿ ಅಂತ ಹೇಳಿ ವಿಶ್ವ ಪೂಜೆ ತಟ್ಟೆ ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಪೂಜೆ ಬಿಟ್ಟು ಇನ್ನೇನ್ ಕೆಳಗಡೆ ಬೀಳ್ಬೇಕು ಅಷ್ಟರಲ್ಲಿ ವಿಕ್ರಮ್ ಬಂದ್ ಇಟ್ಕೊಂತಾನೆ. ಇಬ್ರು ಒಬ್ರನ್ನೊಬ್ರು ನೋಡ್ತಾ ನಿಂತಿರ್ತಾರೆ. ಅದನ್ನೆಲ್ಲ ಜಯಣ್ಣ ಮತ್ತೆ ಉಮಾ ನೋಡಿ ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಪುರೋಹಿತರು ಆರತಿ ತಂದು ಎಲ್ಲಾರ್ಗೂ ಆರತಿ ಕೊಡ್ತಾರೆ. ನೀವು ಕೂಡ ಮಂಗಳಾರತಿ ತಗೊಳ್ಳಿ ಅಂತ ಪುರೋಹಿತರು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ವೇದ ಮತ್ತೆ ವಿಕ್ರಮ್ ಕೂಡ ಮಂಗಳಾರತಿ ತಗೊಂತಾರೆ. ಗಂಡ ಹೆಂಡತಿ ಜೀವನ ಪೂರ್ತಿ ಸುಖವಾಗಿರಿ ಅಂತ ಹೇಳಿ ಪುರೋಹಿತರು ಆಶೀರ್ವಾದ ಮಾಡ್ತಾರೆ. ಅದನ್ನ ಕೇಳಿ ವೇದಗೆ ತುಂಬಾನೇ ಶಾಕ್ ಆಗುತ್ತೆ. ವಿಕ್ರಮ್ಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಹಾಗೇನೆ ಪುರೋಹಿತರು ಹೋಗಿ ದಾರ ತಗೊಂಡ್ ಬಂದು ಕೈ ಕೊಡಮ್ಮ ಇಲ್ಲಿ ಅಂತ ಹೇಳಿ ವೇದ ಕಟ್ಟಿ ಅದೇ ದಾರನ ವಿಕ್ರಮ್ ಕೈಲೂ ಕಟ್ತಾರೆ. ಪುರೋಹಿತರು ಅಲ್ಲಿಂದ ಹೋದ್ಮೇಲೆ ನೋಡಿದ್ರೆ ಇಬ್ರು ಕೈಗೂ ಒಂದೇ ದಾರ ಕಟ್ಟಿರ್ತಾರೆ, ಕಟ್ಟೆ ಆಗಿರಲ್ಲ ಅಲ್ಲಿ. ವೇದ ವಿಕ್ರಮ್ ಇಬ್ರು ದೇವ್ರ ನೋಡ್ತಾ ತುಂಬಾನೇ ಶಾಕ್ ಆಗ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಶ್ವ ಬಂದು ಇಬ್ರು ಕೈಗೂ ಒಂದೇ ದಾರ ಕಟ್ಟಿರೋದ್ನ ನೋಡಿ ತುಂಬಾನೇ ಕೋಪ ಮಾಡ್ಕೊಂತಾರೆ. ವಿಶ್ವ ಅಷ್ಟು ಕೋಪ ಮಾಡ್ಕೊಂಡಿರೋದ್ನ ವೇದ ನೋಡಿ ಏನ್ ಮಾತಾಡ್ಬೇಕಂತ ಗೊತ್ತಾಗ್ದೆ ತಲೆ ತಗ್ಗಿಸ್ಕೊಂಡ್ ನಿಂತ್ಕೊಂತಾಳೆ. ಈ ಕಡೆ ವಿಶ್ವ ವಿಕ್ರಮ್ ಮುಖ ನೋಡಿದ್ರೆ ವಿಕ್ರಮ್ ತುಂಬಾನೇ ಖುಷಿಯಾಗಿರ್ತಾನೆ. ವಿಶ್ವ ಅದನ್ನೆಲ್ಲ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಆ ದಾರನ ಬಲವಂತವಾಗಿ ಕಿತ್ ಬಿಸಾಕ್ತಾನೆ. ವಿಶ್ವ ದಾರನ ಕಿತ್ ಬಿಸಾಕದ್ಮೇಲೆ ಉಮಾ ಮತ್ತೆ ಜಯಣ್ಣ ಇಬ್ರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಏಯ್ ಇಲ್ಲಿ ಕೇಳಿಸ್ಕೊ, ನಿಮ್ಮಿಬ್ರು ಮಧ್ಯೆ ಎಂತದೇ ಬಂದ ಇದ್ರುನು ಅದನ್ನ ಕಟ್ ಮಾಡೋನು ನಾನೇ ಅಂತ ವಿಶ್ವ ಹೇಳ್ತಾನೆ. ಯಾರು ಎಲ್ಲಿ ಹೇಗ್ ಒಂದಾಗ್ಬೇಕು ಅಂತ ಆಲ್ರೆಡಿ ಡಿಸೈಡ್ ಆಗಿ ಆಗಿದೆ ಅಂತ ವಿಕ್ರಮ್ ಹೇಳ್ತಾನೆ. ಮಾಡು, ಅದೆಷ್ಟು ಅವಳಿಗೆ ಹತ್ರ ಆಗ್ತೀಯಾ ಅಂತ ನಾನು ನೋಡ್ತೀನಿ, ಅದೆಷ್ಟು ಅವಳಿಗೆ ಹತ್ರ ಆಗ್ಬೇಕಂತ ಪ್ರಯತ್ನ ಪಡ್ತೀಯೋ ಮಾಡು. ವೇದ ನಿನ್ನ ಇಂಚಿಂಚು ದ್ವೇಷ ಮಾಡೋ ತರ ನಾನ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ವಿಶ್ವನೇ ಅಲ್ಲ ಅಂತ ವಿಶ್ವ ಹೇಳ್ತಾನೆ. ಅದೇ ಕಿತ್ಕೋತೀಯೋ ಕಿತ್ಕೋ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನೋಡುದ್ರ ವೇದ ಅವ್ರು ಎಲ್ಲಿರ್ತಾರೋ ಅಲ್ಲಿ ಬಂದು ಸಮಸ್ಯೆ ಮಾಡೋದೇ ಇವ್ನ್ ಕೆಲ್ಸ ಅಂತ ವಿಶ್ವ ಹೇಳ್ತಾನೆ. ನಾನಂತೂ ಇನ್ ಇಲ್ಲಿರಲ್ಲ, ಮನೆಗೆ ಹೋಗ್ತೀನಿ ಅಂತ ಹೇಳಿ ಉಮಾಲಿಂದ ಹೋಗ್ಬಿಡ್ತಾರೆ. ವೇದ ಅವ್ರೆ, ಆ ರೌಡಿಯಿಂದ ನಿಮ್ಗೆ ತೊಂದ್ರೆ ಆಯ್ತು ಅಂತ ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ಸರ್ ಮತ್ತೆ ಅಮ್ಮನ ಸಮಾಧಾನ ಮಾಡಿ ನಾನು ವಾಪಸ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ವಿಶ್ವಾಲಿಂದ ಹೋಗ್ತಾನೆ. ವೇದ ದೇವ್ರನ್ನೇ ನೋಡ್ತಾ ಹಾಗೇನೆ ಕೈಯಲ್ಲಿ ಕಟ್ಟಿರೋ ದಾರ ನೋಡ್ತಾ ಏನ್ ನಡೀತಾ ಇದೆ ಇಲ್ಲಿ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ವಿಕ್ರಮ್ ಬಂದು ವೇದ ಮಾಡಿರೋ ಅಡ್ಗೆನ ಇಲ್ಲಿಂದ ಎತ್ಕೊಂಡ್ ಹೋಗ್ಬೇಕಂತ ಹೇಳ್ತಾನೆ. ಅಲ್ಲ ಅಣ್ಣ, ಆ ವೇದ ಅವರು ಕಷ್ಟಪಟ್ಟು ಮಾಡಿರೋ ಅಡ್ಗೆನ ನಾವ್ಯಾಕೆ ಎತ್ಕೊಂಡ್ ಹೋಗ್ಬೇಕು ಅಂತ ಮುನ್ನ ಕೇಳ್ತಾನೆ. ನಾವಿವಾಗ ಹೋಗ್ತಾ ಇದೀವಿ, ಅವ್ಳು ಮಾಡಿರೋ ಅಡ್ಗೆನ ಎತ್ಕೊಂಡ್ ಬರ್ತಾ ಇದೀವಿ ಅಷ್ಟೇ ಅಂತೇಳಿ ಆಟೋ ಕರ್ಸ್ ಮಾಡಿರೋ ಅಡ್ಗೆನೆಲ್ಲ ಎತ್ತು ಗಾಡಿಯಾಗ ಹಾಕೊಂಡು ವಿಕ್ರಮ್ ಮತ್ತೆ ಅವ್ನ್ ಗ್ಯಾಂಗ್ ಎಲ್ಲ ಅಲ್ಲಿಂದ ಹೋಗ್ತಾರೆ. ವೇದ ಏನ್ ಮಾಡ್ತಿದೀರಾ ಪ್ಲೀಸ್, ಈ ತರ ಎಲ್ಲ ಮಾಡೋ ಆಗಿಲ್ಲ ನೀವು, ವಿಕ್ರಮ್ ಯಾಕೆ ಈ ತರ ಮಾಡ್ತಾ ಇದೀಯಾ ಅಂತೆಲ್ಲ ಕೇಳ್ತಾನೆ ಇದ್ರು. ವಿಕ್ರಮ್ ಕೇರೆ ಮಾಡ್ದೆ ಅಲ್ಲಿಂದ ಹೋಗ್ಬಿಡ್ತಾನೆ. ವೇದಾಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಕಣ್ಣೀರ್ ಹಾಕ್ತಾ ಗಾಡಿಯಿಂದನೇ ಓಡೋಗ್ತಾಳೆ. ವಿಕ್ರಮೇ ಕೊಡ್ಸಿರೋ ಅಡ್ಗೆ ಆರ್ಡರ್ನ ಯಾಕೆ ಅವನೇ ಹಾಳ್ ಮಾಡ್ದ, ಏನ್ ನಡ್ದಿರ್ಬೋದಿಲ್ಲಿ ಅನ್ನೋದ್ನೆಲ್ಲ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.